ಹಾವೇರಿಯಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮಿತಿಮೀರಿ ಹೋಗಿದೆ. ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಯಾವ ಮಟ್ಟಿಗೆ ಜನರ ಜೀವನದ ಮೇಲೆ ಪರಿಣಾಮವನ್ನ ಬೀರಿದೆ ಅಂದ್ರೆ ಅವರ ಕಿರುಕುಳಕ್ಕೆ ಬೇಸತ್ತು ಗ್ರಾಮವನ್ನೇ ಬಿಟ್ಟು ಹೋಗ್ತಿದ್ದಾರೆ ಜನ. ಗುಡ್ಡದ ಬೇವಿನಹಳ್ಳಿ ಗ್ರಾಮದಿಂದ ಜನರು ಆಚೆ ಹೋಗ್ತಿದ್ದಾರೆ. Haveri ಜಿಲ್ಲೆ ರಾಣೆಬೆನ್ನೂರಿನ ಗುಡ್ಡದ ಬೇವಿನಹಳ್ಳಿ. ಕಂತು ಕಟ್ಟೋದು ಲೇಟ್ ಆಗ್ಬಿಟ್ರೆ ಮರ್ಯಾದೆಯನ್ನ ಮೂರು ಕಾಸಿಗೆ ಹರಾಜಾಗ್ತಾರಂತೆ. ಅಷ್ಟು ಮಾತ್ರವಲ್ಲ, ನಿಮ್ಮ ಕಿಡ್ನಿಗಳನ್ನ ಮಾರಿ ಹಣವನ್ನ ಕಟ್ಟಿ ಅಂತ ಹೇಳಿ ಬಾಯಿಗೆ ಬಂದ ಹಾಗೆ ಬೈತಾರೆ ಅನ್ನೋ ಆರೋಪ. ನೇಣ್ ಹಾಕೊಳ್ಳಿ, ಸಾಲ ಮನ್ನಾ ಆಗುತ್ತೆ ಅಂತಾರಂತೆ. ಫೈನಾನ್ಸ್ ಕಡಿವಾಣ ಹಾಕಬೇಕು ಅಂತ ಹೇಳಿ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಿದ್ದಾರೆ ಜಿಲ್ಲಾಡಳಿತಕ್ಕೆ. ಏನೋ ಕಷ್ಟ ಅಂತ ಹೇಳಿ ಸಣ್ಣ ಪುಟ್ಟ ಸಾಲವನ್ನ ತೆಗೆದುಕೊಂಡಿರ್ತಾರೆ. ಅದಕ್ಕೆ ಬಡ್ಡಿಗೆ ಸೇರಿಸಿ ಬಡ್ಡಿ ಬೆಳೆದು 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 ದೊಡ್ಡ ಪ್ರಮಾಣದಲ್ಲಿ ಸಾಲ ಜನರ ತಲೆ ಮೇಲೆ ಬಿದ್ದಿರುತ್ತೆ. ಅದನ್ನ ತೀರ್ಸೋಕೆ ಸಾಧ್ಯ ಆಗಿರೋದಿಲ್ಲ. ಅದಾದ್ಮೇಲೆ ಫೈನಾನ್ಸ್ ಅವರು ಗೊತ್ತಲ್ಲ, ಹೆಜ್ಜೆ ಹೆಜ್ಜೆಗೂ ಕೂಡ ಅವರು ಕೊಡುವಂತಹ ಟಾರ್ಚರನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಕಿಡ್ನಿ ಮಾರಿ ಅಂತಾರೆ, ಮನೆ ಮಾರಿ ಅಂತಾರೆ, ನೇಣು ಹಾಕೊಳ್ಳಿ ಸಾಲ ಮನ್ನಾ ಆಗುತ್ತೆ ಅಂತ ಹೇಳಿ ಬಾಯಿಗೆ ಬಂದ ಹಾಗೆ ಬೈದು ನಿಂದಿಸ್ತಾರೆ, ಮಾನ ಮರ್ಯಾದೆಯನ್ನ ಮೂರ್ಕಾಸಿಗೆ ಹರಾಜು ಹಾಕ್ತಾರೆ ಅಂತ ಹೇಳಿ ಜನರು ಇಲ್ಲಿ ಆಕ್ರೋಶವನ್ನ ಫೈನಾನ್ಸ್ನವರ ವಿರುದ್ಧ ಹೊರಹಾಕಿದ್ದಾರೆ. ಈ ರೀತಿಯಾಗಿ ಜನರು ಹೆಚ್ಚಿನ ಸಂಖ್ಯೆಯಲ್ಲೇ ಊರನ್ನ ತೊರೆದು ಹೋಗ್ತಾ ಇರೋದ್ರಿಂದ ಜಾನುವಾರುಗಳು ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಟೈಮ್ ಟು ಟೈಮ್ ಅವುಗಳನ್ನ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲದಂತಾಗಿದೆ.
ಇಲ್ರಿ ಸರ, ನಾವು ಸಾಲ ತಕೊಂಡಿಲ್ರಿ ಸರ. ಅವರು ಸ್ವಲ್ಪ ಪರಿಚಯ ಇದ್ರಿ ಸರ್ ನಮಗೆ.
ಯಾವ ಥರ ಸಂಘ ಮಾಡ್ತಾರೆ ಇವರು?
ಇವು ಸಾಲ ಅದು ಗೊತ್ತಿಲ್ರಿ ಸರ, ನಾವು ಎಲ್ಲೂ ಅಡ್ಡಾಡಂಗಿಲ್ರಿ ಸರ. ನಮಗೆ ಪರಿಚಯ ಇದ್ರಿ ಸರ, ಬರೋದು ಹೋಗೋದು ಮಾಡ್ತಿದ್ರಿ ಸರ ಅವರು. ಇರ್ಲಿ ಬಿಡು, ಭಾಳ ಬಂದು ಬಂದು ಕಣ್ಣೀರು ಹಾಕರಿ ಸರ, ಭಾಳ ಸಮಸ್ಯೆ ಆಗೈತೆ ನನಗೆ, ಸ್ವಲ್ಪ ಸಾಲ ತೆಗೆದು ಕೊಡ್ರಿ, ನಾನು ಕಟ್ಕೊತ ಹೋಗ್ತೇನಿ ಅಂತ ಭಾಳ ಅಳರಿ ಸರ್ ಅವರು. ಅಳಕತ್ತಾರ ಬಿಡು ಅಂತ ನನಗೆ ಗಂಡಂಗೆ ಗೊತ್ತಿಲ್ದಂಗೆ ನಾನು ಸಾಲ ತೆಗಸ್ಕೊಟ್ಟೆ ಸರ್ ಅವರಿಗೆ. ಬಿಡು, ಎಲ್ಲಾರ್ದಾದ್ರೂ ಸಮಸ್ಯೆನೇ ಇರ್ಲಿ, ಕಟ್ಕೊಂಡು ಹೋಗ್ತಾರ ಅಂತಾನ ತೆಗಸ್ಕೊಟ್ಟಿರಿ ಸರ. ತೆಗಸ್ಕೊಟ್ರೆ ಏನಾತ್ರಿ ಸರ, ಅವ್ರ ಮನೆ ಬಿಟ್ಟೆ ಹೋಗ್ಬಿಟ್ಟಾರಿ ಸರ.
ಈಗ ನಿಮ್ಮ ಮನೆಯವ್ರೇನು?
ಎಲ್ಲಿ ಹೋಗ್ಯಾರ ಅನ್ನೋದು ಗೊತ್ತಿಲ್ಲ ರೀ. ನಾ ಆಸ್ಪತ್ರೆಗೆ ಹೋಗಿದ್ದೆ, ಬಂದೆ, ಬೀಗ ಹಾಕ್ಯಂಡು ಹೋಗಿದ್ದಾರೆ.
ಯಾಕೆ ಫೈನಾನ್ಸ್ನವ್ರದ್ದು ಏನು ಕಿರುಕುಳ?
ಪೈನಾಸರ್ ಕಾಟ್ಕ.
ಏನಂತಾರೆ ಫೈನಾನ್ಸ್ನವ್ರು ಬಂದು?
ಏ ಅವರು ಬರ್ತಾರೆ, ನೀವು ಸಾಲ ಕಟ್ಟಲಿಲ್ಲ ಅಂದ್ರೆ ನಿಮ್ಮ ಕಿಡ್ನಿ ಮಾರಿ ಕಟ್ಟಿರಿ, ನೀವು ಊರ್ಲ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಣ್ಣಪ್ಪ. ಅಣ್ಣಪ್ಪ, ಈ ಫೈನಾನ್ಸ್ನವರು ಹೇಗಂದ್ರೆ ಜನ ಕಷ್ಟ ಅಂತ ಹೇಳಿದಾಗ ಸಾಲ ಕೊಡ್ತಾರೆ, ಅವ್ರನ್ನ ಸುಧಾರಿಸ್ತಾರೆ, ಜೊತೆಗೆ ಒಂದಷ್ಟು ಭರವಸೆಯ ಮಾತುಗಳನ್ನ ಆಡ್ತಾರೆ. ಅದೇ ಕಂತು ಕಟ್ಟೋದು ಒಂದ್ 2-3 ತಿಂಗಳು ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಜನರ ಪ್ರಾಣವನ್ನೇ ಹಿಂಡು ಬಿಡ್ತಾರೆ. ಇಲ್ಲೂ ಕೂಡ ಅದೇ ರೀತಿಯ ಘಟನೆ ಆಗಿರೋದು. ಎಷ್ಟು ಮಂದಿ ಊರನ್ನ ತೊರೆದು ಹೋಗಿದ್ದಾರೆ, ಮುಂದೆ ಅವರ ಪರಿಸ್ಥಿತಿ ಹೇಗೆ ಅಂತ?
ಹೊರಸ್ತ್ರೀ, ಖಂಡಿತವಾಗ್ಲೂ Haveri ಜಿಲ್ಲೆ ಏನಿದೆ ಕೃಷಿ ಪ್ರಧಾನವಾದಂತ ಜಿಲ್ಲೆ. ಇಲ್ಲಿ ಕೂಲಿ ಕಾರ್ಮಿಕರು ಹೆಚ್ಚಾಗಿ ಇರ್ತಾರೆ. ಅದರಲ್ಲಿ ಇತ್ತೀಚೆಗೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿಗೆ ಸಿಕ್ಕಂತ ಜನರು ಈಗ ಕೈ ಸಾಲ ಅಂತ ಅಂದ್ರೆ Micro Finance ಎಲ್ಲ ಅಂದ್ರೆ 10ರಿಂದ 20,000 30,000 ಈ ಸಾಲವನ್ನ ತೆಗೆದುಕೊಂಡಿದ್ದಾರೆ ಇಲ್ಲಿ Micro Finance ಸಾಲ ಅಂತ ಹೇಳಿ. ಇಲ್ಲಿ ಏನಾಗಿದೆ ಅಂತಂದ್ರೆ 10 ಮಂದಿಯ ಒಂದು ಸಂಘವನ್ನ ಮಾಡಿ ಆ ಸಂಘದಲ್ಲಿ ಸಾಲ ಕೊಡ್ತಾರೆ. ಅದರಲ್ಲಿ ಒಬ್ರು ಕಟ್ಟಲಿಲ್ಲ ಅಂತಂದ್ರೆ ಕೂಡ ಉಳಿದ 9 ಮಂದಿಗೂ ಸಹಿತ ಅವ್ರಿಗೆ ಕಿರುಕುಳ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರ ಮನೆಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಮನೆಯಲ್ಲಿ ಯಜಮಾನ ಇಲ್ಲ ಅಂತಂದ್ರೆ ಹೆಣ್ಣು ಮಗಳು ಒಬ್ಳೇ ಇದ್ದಾಳೆ ಅಂದ್ರೆ ರಾತ್ರಿ 10 ಗಂಟೆ 11 ಗಂಟೆ ನೀವು ಕಟ್ಟಲ್ಲಿವರೆಗೂ ನಾವು ಹೋಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಮನೆಯಲ್ಲೇ ಕುಂದ್ರುವಂತ ಪರಿಸ್ಥಿತಿಯನ್ನು ಮಾಡ್ತಾರೆ. ಜೊತೆಗೆ ಅವರ ಮನೆಗೆ ಏನ್ ನೋಟಿಸ್ ಅನ್ನ ಅಂಟಿಸುವುದು, ಜೊತೆಗೆ ಅವರ ಮನೆ ಮೇಲೆ ಬರೆಯುವುದು, ಈ ರೀತಿ ಮಾಡೋದ್ರಿಂದ ಈ ಕಿರುಕುಳಕ್ಕಂತ ಬೇಸಂತ ಏನು ಜನರು ಈಗ ಊರನ್ನೇ ತೊರೆಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ 40ಕ್ಕೂ ಏನು ಗುಡ್ಡದ ಬೇವಿನ ಮರ ಏನಿದೆ ಇಲ್ಲಿ ಒಂದು 500 ಮನೆಗಳು ಇರುವಂತದ್ದು. ಇದರಲ್ಲಿ ಸರಿಸುಮಾರು ಅರ್ಧದಷ್ಟು ಜನರು ಈಗ ಮನೆಯನ್ನ ಬಿಡುವಂತ ಕೆಲಸ ಆಗಿರುವಂತದ್ದು. ಯಾಕಂದ್ರೆ ಕೆಲವರು ಕಟ್ಟಿದ್ದಾರೆ ದುಡ್ಡನ್ನ, ಆದ್ರೆ ಅವರ ಜೊತೆಗಿರುವಂತ 10 ಜನರಲ್ಲಿ ಒಬ್ರು ಕಟ್ಟಿದ್ರು ಕೂಡ ಕಟ್ಟಲಿಲ್ಲ ಅಂದ್ರೂ ಕೂಡ ಉಳಿದವರಿಗೆ ಕಿರುಕುಳ ಕೊಡ್ತಾರೆ.
Okay
ಹೀಗಾಗಿ ಊರನ್ನೇ ತೊರೆಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಯೋವೃದ್ಧರು ಮತ್ತು ಮಕ್ಕಳನ್ನ ಬಿಟ್ರೆ ಉಳಿದರೆಲ್ಲರೂ ತಮ್ಮ ಸಂಬಂಧಿಕರ ಮನೆಗೆ ಮತ್ತು ಜಮೀನಿನಲ್ಲಿ ಹೋಗಿ ಉಳಿದುಕೊಂಡಿರುವಂತದ್ದು. ಹೀಗಾಗಿ ಸಹಜವಾಗಿ ಗ್ರಾಮದಲ್ಲಿ ಬಿಕೋ ಎನ್ನುತ್ತಿರುವಂತದ್ದು.
okay
ಜೊತೆಗೆ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದಾರೆ, ಏನಾದ್ರೂ ಮಾಡಿ ನಮಗೆ ಒಂದು ಟೈಮ್ ಕೊಟ್ಟು ಇವರ ಕಿರುಕುಳದಿಂದ ನಮ್ಮನ್ನ ಪಾರು ಮಾಡುವಂತ ಕೆಲಸ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಣ್ಣೀರು ಹಾಕ್ತಾ ಇರುವಂತದ್ದು. ಜೊತೆಗೆ ಜಾನುವಾರುಗಳು ಏನು ಅವರ ಸಾಕು ಪ್ರಾಣಿಗಳು ಮತ್ತು ಜಾನುವಾರುಗಳು ಏನಿದೆ ಅವಕ್ಕೆ ಮೇವು ನೀರು ಕುಡಿಸೋರು ಇಲ್ಲ, ಆ ರೀತಿ ಆಗಿದೆ. ವಯೋವೃದ್ಧರು ಮಾತ್ರ ಮನೆಯಲ್ಲಿರುವಂತದ್ದು. ಇವತ್ತು ನಾವು ಗುಡ್ಡದ ಬೇವಿನ ಮರಕ್ಕೆ ಹೋದಂತ ಸಂದರ್ಭದಲ್ಲಿ ಒಬ್ಬ ವಯೋವೃದ್ಧ ಇದ್ದು ಆತ ಆಸ್ಪತ್ರೆಗೆ ಅಂತೇಳಿ ತೋರ್ಸ್ಕೊಂಡ್ ಬರ್ಲಿಕ್ಕೆ ಜಿಲ್ಲಾ ಆಸ್ಪತ್ರೆ.
okay ಓಕೆ, ಧನ್ಯವಾದ ಅಣ್ಣಪ್ಪ ತಮ್ಮೆಲ್ಲ ಮಾಹಿತಿಗಾಗಿ.